ಮೇಂಗನಾ ಅವರೇ ಸಾರಾ ಗೋವಿಂದ್ ಅವರೇ ದಯಾನಂದ್ ಅವರೇ ಸುರೇಶ್ ಸರ್ ವೇಲು ಸರ್ ನನಗೆ ಪರಿಚಯ ಇಲ್ಲಿದ್ದೀರಾ ಮಂಜು ಸರ್ ಕಾಣ್ತಾ ಮೀಡಿಯಾದವರಿಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶ್ ಪ್ರೀತಿಯ ಸಿಹಿ ನಮಸ್ಕಾರಗಳು ಈ ಥರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಎನಿಥಿಂಗ್ ಒಂದು ಹೊಸ ಆರಂಭ ಇದೆಯಲ್ಲ ಅದು ನಿರೀಕ್ಷೆಯನ್ನು ಮುಟ್ಟಿಸುತ್ತೆ ಎನಿಥಿಂಗ್ ನ್ಯೂ ಅಂದ್ರೆ ಇಲ್ಲಿವರೆಗೂ ನಡೀದಿರೋದೇನೋ ಇಲ್ಲ ಆಗುತ್ತೆ ಏನೋ ಒಂದಿನ ಒಂದು ಹೊಸ ನಟ ಇರ್ಬೋದು ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ ಆತರ ಈ ಸಮಯ ನ್ಯೂಸ್ ಅಲ್ಲಿ ಅದೇ ತರ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಹುಟ್ಟಿದೆ ವೈಟಿಂಗ್ ಈ ಸ್ಟೋರಿ ಎಂ ಅನ್ಫೋಲ್ಡ್ ಆಗುತ್ತೆ ಅಂತ ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ್ ಮರ ನೋಡ್ತೀರಿ ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದಮರ ಮರ ಎಷ್ಟು ದೊಡ್ಡ ಮರ ಅಂತ ಪಕ್ಕದಲ್ಲೇ ಆ ಬೀಜಗಳನ್ನೆಲ್ಲ ಮಾರ್ತಿಯ ಆಲದ್ಪುರ ಬೀಜ ಇಷ್ಟೇ ಇಷ್ಟೆಷ್ಟು ಇರ್ತೀರಿ ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲಮರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೆ ಒಂದೊಂದು ಹೊಸ ಆರಂಭ ಮಂಜುನಾಥ್ ಸರ್ ವಿಲ್ರೂ ಆಶ್ಚರ್ಯ ಕೊಡುವಂತ ಒಂದು ಗ್ರೋತ್ನ ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿನ ನಾವೆಲ್ಲರೂ ಎದುರು ನೋಡ್ತಾ ಇದ್ವಿ ಜೊತೆಗೆ ನಮ್ಮ ಬಾಲಾಜಿ ಅವರಿದ್ದಾರೆ ಈಗ ತುಂಬಾ ಜನ ನನಗೆ ಹತ್ಕೊಂಡ್ ಬರ್ತಿರ್ಬೇಕಾರೆ ಮಹಾನಟಿ ಶೋ ಬಗ್ಗೆ ಯಾರೋ ಇನ್ನೊಬ್ರು ವಿ ಕೆ ವಿತ್ ರಮೇಶ್ ಬಗ್ಗೆ ಹೇಳಿದ್ರು ಇದೆಲ್ಲ ಶುರುವಾಗಿದ್ದು ರಮೇಶ್ ರಮೇಶ್ ಮುಂಚೆ ಮಾಡಿದ್ದೆ ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ ಕಾರಣ ಬಾಲಾಜಿ ನಾನು ಮಾತಾಡೋದನ್ನ ನೋಡಿ ಸರ್ ನೀವು ಒಂದು ಶೋ ಮಾಡಲೇಬೇಕು ಅಂತ ಕಸ್ತೂರಿಗೆ ಕರ್ಕೊಂಡೋಗಿ ಒಂದ್ ಶೋ ಕೊಟ್ಟರು ಅದೇ ಪ್ರೀತಿಯಿಂದ ರಮೇಶ್ ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲ ಇತ್ತು ಬಾಲಾಜಿ ಸೊ ಆತರ ರೆಕಾರ್ಡ್ ಇರುವಂತ ಬಾಲಾಜಿ ಅವರು ಮಂಜುನಾಥ್ ಅವರು ಅವರ ಎಫಿಷಿಯನ್ಸಿ ಯಾವ್ದಾಗ ನಮ್ಗೆ ಗೊತ್ತೇ ಇದೆ ಹಾಗೆ ಇವರಿಬ್ಬರು ಸೇರ್ತೀಯಾರೆ ಅಂದ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ ಗುಡ್ ಲಕ್ ಟು ಬೋತ್ ಆಫ್ ಯು ರೂಪಿಗೆ ಆಗ್ಲಿ ಹೇಳೋದು ನಾನು ಈ ಮೋಟಿವೇಶನ್ ಎಲ್ಲ ಮಾತಾಡ್ತಾ ಇರ್ತೀನಿ ಅಂತ ನನಗೆ ಅನಿಸುತ್ತೆ ಸರ್ ನಮಗೆ ಇರುವಂತ ಎರಡೆ ಎರಡು ಸಂಪನ್ಮೂಲ ಸರ್ ಆಕ್ಚುಲಿ ಎಲ್ಲ ವೇಸ್ಟ್ ಸರ್ ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೇರಡು ವಿಷಯ ಅಷ್ಟೇ ಒಂದು ನಾವು ಯೋಚನೆ ಮಾಡೋ ರೀತಿ ಎರಡನೇದು ನಾವು ಸಮಯವನ್ನು ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ ಎರಡೇ ಮ್ಯಾಟರ್ ಆಗೋದು ಏನು ಮ್ಯಾಟರ್ ಆಗಲ್ಲ ಲೈಫ್ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಎರಡಕ್ಕೆ ಯೋಚನೆ ಮಾಡ್ತಾ ಇದ್ವಿ ತಲೆಯಲ್ಲಿ ಏನಿದೆ ಎರಡನೇ ಟ್ವೆಂಟಿ ಫೋರ್ ಅವರ್ಸ್ನ ಹೇಗೆ ಸ್ಪೆಂಡ್ ಮಾಡಿ ಎರಡೇ ಮ್ಯಾಟರ್ ಆಗೋದು ಇವರು ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ನು ಮೊದಲನೇ ಇದು ಯೋಚನೆ ಮಾಡೋ ರೀತಿ ಅವ್ರು ಹೇಳ್ತಿದ್ದಾರೆ ಪ್ರತಿ ಕ್ಷಣ ಹೊಸತನ ಅಂತ ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕೆ ಸರ್ ದಟ್ಸ್ ಅ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಅದು ಮಾಧ್ಯಮ ಲೋಕ ಅನ್ನಬಹುದು ವ್ಯಕ್ತಿಗಳ ಜೀವನ ಅನ್ನಬಹುದು ಮ್ಯಾಟರ್ ಆಗೋದು ಮೂರೇ ಮೂರು ವಿಷಯ ಒಂದು ಯು ಶುಡ್ ಬಿ ಬೆಸ್ಟ್ ಇನ್ ದ ಫೀಲ್ಡ್ ನಿಮ್ಗೆ ಏನೇ ಫೀಲ್ಡ್ ಅಲ್ಲಿ ಅದರಲ್ಲಿ ಬೆಸ್ಟ್ ಆಗಿರಬೇಕು ಎರಡನೇದು ನಂಬಿಕೆಗೆ ಅರ್ಹರಾಗಬೇಕು ಸರ್ ನಂಬಿಕೆಗೆ ಅರ್ಹರಾಗಬೇಕು ವಿಶ್ವಾಸಕ್ಕೆ ಅರ್ಹರಾಗಬೇಕು ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ ಮೂರನೇದು ನಮಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ ನಮ್ಮ ಸಂಬಂಧ ಅಂತ ವಿಷಯಗಳು ಬಿಟ್ಬಿಡಿ ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬ ಕಾಳಜಿ ವಹಿಸ್ಬೇಕು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರ್ದು ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ ಯಾವ ಸ್ಟೋರಿ ಆದರೂ ಸರಿ ಅದೇ ಥರ ದೊಡ್ಡ ಆಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ ಯಾಕಂದರೆ ಅದರ ಹಿಂದೆ ಎರಡು ಶಕ್ತಿಗಳಿದೆ ಸಮಯ ನ್ಯೂಸ್ ಒಂದು ಸಲ ಇತ್ತೋದು ಈಗ ಅದನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ ಪ್ರೊಫೆಷ್ನಲ್ ಆಗಿ ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ ಇಡೀ ತಂಡಕ್ಕೆ ಶುಭವಾಗಲಿ